ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸೆಷನ್ನಲ್ಲಿ ಜಾಬ್ ನೋಟಿಫಿಕೇಷನನ್ನು ನೋಡೋಣ. ಕರ್ನಾಟಕ ಸ್ಟೇಟದಿಂದ ನೇಮಕಾತಿ ಪ್ರಕಟಣೆ ಅಂತ ಹೇಳ್ತಾರೆ. 14/8/2025ರಂದು ಈ ಒಂದು ನೋಟಿಫಿಕೇಷನ್ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ ಅಂತ ಹೇಳ್ತಾರೆ. ಅಂದರೆ Karnataka State Cooperative Consumer Federation Limited ಅಂತೇಳಿ. ಸೊ ಇಲ್ಲಿ ಟೋಟಲ್ ಆಗಿ 34 ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳ್ತಾರೆ. ಓಕೆ, 34 ವೇಕೆನ್ಸಿ ಇದಾವೆ ಅಂತ ಹೇಳ್ತಾರೆ. ಮತ್ತು ಆನ್ಲೈನ್ ಮುಖಾಂತರ ಅಪ್ಲಿಕೇಶನನ್ನು ಹಾಕಬೇಕಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಯಾವೆಲ್ಲ ಹುದ್ದೆಗಳ ನೇಮ್ ನೋಡ್ರಿ, ಅವ ಯಾವೆಲ್ಲ ಹುದ್ದೆಗಳಿದಾವೆ ಅಂತೇಳಿ. ಫಾರ್ಮಾಸಿಸ್ಟ್ ಅಂತೇಳಿ ಈ ಒಂದು ಇಲ್ಲಿ ಈ ಹುದ್ದೆ ಟೋಟಲ್ ಆಗಿ 7 ವೇಕೆನ್ಸಿ ಇದಾವೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಪ್ರಥಮ ದರ್ಜೆಯ ಸಹಾಯಕರು ಅಂತ ಹೇಳ್ತಾರೆ. ಸೊ ಅಂದ್ರೆ FDA. So ಇಲ್ಲಿ 10 ವೇಕೆನ್ಸಿ ಇದಾವೆ ಅಂತ ಹೇಳ್ತಾರೆ. ನೆಕ್ಸ್ಟ್ ವಿಕ್ರಿಯ ಸಹಾಯಕರು ಅಂತ ಹೇಳ್ತಾರೆ. ಸೊ ಇಲ್ಲಿ ಅಂದ್ರೆ ಅಸಿಸ್ಟೆಂಟ್ 16 ವೇಕೆನ್ಸಿ ಇದಾವೆ ಅಂತ ಹೇಳ್ತಾರೆ. ನೆಕ್ಸ್ಟ್ ವಿಕ್ರಿಯ ಸಹಾಯಕರು, ಇದು ಸೇಮ, ಇಲ್ಲಿ 1 ಹುದ್ದೆ ಇದೆ ಅಂತ ಹೇಳ್ತಾರೆ. ಓಕೆ, ಸೊ ಈ ಥರ ವೇಕೆನ್ಸಿಗಳು ಇದಾವೆ. ಇಲ್ಲಿ ನೀವು ನೋಡ್ಬೋದು, ಟೋಟಲ್ ಆಗಿ ಇದು first 7, next 10, next 16, next 1, total ಆಗಿ 34 ಆಯಿತು. ಅಂದರೆ 34 ಹುದ್ದೆಗಳು ವೇಕೆನ್ಸಿ ಖಾಲಿ ಇದಾವೆ ಅಂತ ಹೇಳ್ತಾರೆ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು, ವಿದ್ಯಾರ್ಹತೆ ಅಂತ ನೋಡ್ಬೋದು. ಅಂದರೆ ಕ್ವಾಲಿಫಿಕೇಷನ್ ಏನಾಗಿರ್ಬೇಕಂದ್ರೆ ಫಾರ್ಮಾಸಿಸ್ಟ್. ಸೊ ಇದಕ್ಕೆ ಡಿಪ್ಲೊಮಾ ಇನ್ ಫಾರ್ಮಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಒನ ಪ್ರಥಮ ದರ್ಜೆಯ ಸಹಾಯಕರು, ಮತ್ತು ಇನ್ನೂ ಪಾಯಿಂಟ್ಸ್ ಇದೆ, ಇವನು ನೋಡ್ಕೋರಿ. ನೆಕ್ಸ್ಟ್ ಒನ ಪ್ರಥಮ ಸಹಾಯಕರು. ಸೊ ಇಲ್ಲಿ ಯಾವುದೇ ಪದವಿಯಲ್ಲಿ ತೇರ್ಗಡೆ ಆಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಡಿಗ್ರಿ ಆಗಿರಬೇಕು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ FDA ಡಿಗ್ರಿ ಆಗಿರಬೇಕು ನಿಮ್ಮದು ಕ್ವಾಲಿಫಿಕೇಷನ್. ನೆಕ್ಸ್ಟ್ ಒನ ವಿಕ್ರಿಯ ಸಹಾಯಕರು ಅಂದರೆ ಅಸಿಸ್ಟೆಂಟ. ಸೊ ಇದಕ್ಕೆ PUC ಆದರೆ ಆಯಿತು ಅಂತ ಹೇಳ್ತಾರೆ. ಅಂದರೆ ದ್ವಿತೀಯ PUCಯಲ್ಲಿ ತೇರ್ಗಡೆ ಆಗಿರಬೇಕು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಕೆಲವೊಂದಷ್ಟು ಪಾಯಿಂಟ್ಗಳನ್ನ ಕೊಟ್ಟಿದ್ದಾರೆ ನೋಡ್ರಿ, ಇನ್ನೂ ಏನೇನು ಆಗ್ಬೇಕಂತೇಳಿ. ಸೊ ಇವನ್ನೆಲ್ಲ ನೋಡ್ರಿ. ನಂತರ ವಯೋಮಿತಿಗೆ ಬಂದಾಗ ಸೊ ಇಲ್ಲಿ ನೀವು ನೋಡ್ಬೋದು, ಕನಿಷ್ಠ ಮತ್ತು ಗರಿಷ್ಠ ಅಂತಿದೆ. ಸೊ ಇದನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಫೀಸ್ ಎಷ್ಟಿದೆ ಅಂತ ನೋಡ್ರಿ. ಕೆಲವೊಂದಷ್ಟು ಅಭ್ಯರ್ಥಿಗಳಿಗೆ 500 ಇದೆ, ಕೆಲವೊಂದಷ್ಟು ಅಭ್ಯರ್ಥಿಗಳಿಗೆ 1000 ಇದೆ, ನೀವು ನೋಡ್ಬೋದು. ನೆಕ್ಸ್ಟ್ ಇದು ಇಂಪಾರ್ಟೆಂಟ್ ನೋಡ್ರಿ, ಅರ್ಜಿ ಸಲ್ಲಿಸಲು ಪ್ರಾರಂಭ ಮತ್ತು ಕೊನೆಯ ದಿನಾಂಕ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 16/8/2025ರಿಂದ. ಸೊ ಅರ್ಜಿ ಸಲ್ಲಿಸಲು ಹಾಗೂ ಫೀ ಪೇಮೆಂಟ್ ಮಾಡಬೇಕಾದ್ರೆ ಕೊನೆಯ ದಿನಾಂಕ ನೋಡ್ರಿ, 14/9/2025 ಅಂತ ಹೇಳ್ತಾರೆ. ಓಕೆ, ಸೊ ಇದು ಕೊನೆಯ ಲಾಸ್ಟ್ ಡೇಟ್ ಅಂತ ಹೇಳ್ತಾರೆ. ಸೊ ಕೆಲವೊಂದಷ್ಟು ನೀವು ಸೂಚನೆಗಳನ್ನು ನೋಡ್ಕೋಬೋದ್ರಿ. ಸೊ ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಷನ್ ಇದೆ ನೋಡ್ರಿ. ಜಸ್ಟ್ ನೇಮಕಾತಿಗೆ ಅರ್ಹತೆಗಳು ಏನು, ಅರ್ಹತೆಗಳು ಮತ್ತು ನೇಮಕಾತಿಗೆ ಅನರ್ಹತೆಗಳು ಎಲ್ಲ ನೀವು ನೋಡ್ಬೋದು ಇವನ್ನ. ನೆಕ್ಸ್ಟ್ ಒನ್ ಆಯ್ಕೆ ವಿಧಾನ, ಇದು ಇಂಪಾರ್ಟೆಂಟ್ ನೋಡ್ರಿ. ಆಯ್ಕೆ ವಿಧಾನ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಏನು ಸಬ್ಮಿಟ್ ಮಾಡಿರ್ತಾರಲ್ಲ, ಸೊ ಅವ್ರಿಗೆ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಲಿಖಿತ ಪರೀಕ್ಷೆ ನಡೆಸ್ತಾರೆ ಅಂತ ಹೇಳ್ತಾರೆ. ಎಕ್ಸಾಮ್ ಕಂಡಕ್ಟ್ ಮಾಡಿ ಸೊ ಅಲ್ಲಿ 1:5 ಅಷ್ಟ ಸೆಲೆಕ್ಟ್ ಮಾಡ್ಕೊಂಡ ಅಂಥ ಅಭ್ಯರ್ಥಿಗಳನ್ನು ಏನು ಮಾಡ್ತಾರೆ, ಸಂದರ್ಶನಕ್ಕೆ ಕರೀತಾರೆ ಅಂತ ಹೇಳ್ತಾರೆ. ಸೊ ಆ ಸಂದರ್ಶನದಲ್ಲಿ 15 ಮಾರ್ಕ್ಸ್ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ 15 ಮಾರ್ಕ್ಸ ಆ ಸಂದರ್ಶನಕ್ಕೆ ಇರುತ್ತೆ. ನೆಕ್ಸ್ಟ್ ಟೋಟಲ್ ಏನು ಎಕ್ಸಾಮ್ ಇರುತ್ತಲ್ಲ, ಸೊ ಅದನ್ನು 85% ಅಟ ಹಿಡಿತಾರೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಟೋಟಲ್ ಆಗಿ ಏನು ಸೊ ಯಾರೆಲ್ಲ ಎಕ್ಸಾಮನ್ನು ಬರೆದಿರ್ತಾರಲ್ಲ, ಸೊ ಆ ಅಭ್ಯರ್ಥಿಗಳಲ್ಲಿ 1:5 ಅಷ್ಟ ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡ ಸೊ ಅದನ್ನು ಇಂಟರ್ವ್ಯೂ ಕರೀತಾರೆ. ಸೊ ಆ ಇಂಟರ್ವ್ಯೂ ಮಾರ್ಕ್ಸ ನೆಕ್ಸ್ಟ್ ಇಲ್ಲಿ 85% ಅಷ್ಟ ಸೊ ಲಿಖಿತ ಪರೀಕ್ಷೆ ಏನು ಬರೆದಿರ್ತಾರಲ್ಲ, ಸೊ ಆ ಲಿಖಿತ ಪರೀಕ್ಷೆ 85%. ಸೊ ಅವನ್ನ ಎರಡು ಆ್ಯಡ್ ಮಾಡಿ ಫೈನಲ್ ಮೆರಿಟನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ನೀವು ವೆಬ್ಸೈಟಲ್ಲಿ ನೋಡ್ಬೋದು. ಸೊ ಲಿಖಿತ ಪರೀಕ್ಷೆ ಅಂದರೆ ಎಕ್ಸಾಮ್ ಏನು ಬರಿಬೇಕಲ್ಲ, ಸೊ ಯಾವ ಥರ ಇರುತ್ತೆ ಎಕ್ಸಾಮ, ಪ್ರಶ್ನೆ ಪತ್ರಿಕೆ ಅಂದರೆ ಪೇಪರ್ ಯಾವ ಥರ ಇರುತ್ತೆ ಅಂದರೆ, ಸೊ ಮೂರು ಈಗ ಫಾರ್ಮಸಿಸ್ಟ್ ಆಗಿರ್ಬೋದು, FDAದವ್ರಿಗೆ ಆಗಿರ್ಬೋದು ಮತ್ತು ಅಸಿಸ್ಟೆಂಟ್ದವ್ರಿಗೆ ಆಗಿರ್ಬೋದು. ಸೊ ಅವ್ರಿಗೆಲ್ಲರಿಗೂ ಇದು ಎಕ್ಸಾಮ್ ಇರುತ್ತೆ ನೋಡ್ರಿ. ಸೊ ಪ್ರಶ್ನೆ ಪತ್ರಿಕೆ ಕನ್ನಡ ಭಾಷೆ, ನೆಕ್ಸ್ಟ್ ಸಾಮಾನ್ಯ ಆಂಗ್ಲ ಭಾಷೆ ಅಂದರೆ ಜನರಲ್ ಇಂಗ್ಲೀಷ, ನೆಕ್ಸ್ಟ್ ಸಾಮಾನ್ಯ ಜ್ಞಾನ, ನೆಕ್ಸ್ಟ್ ಸಹಕಾರಿ ವಿಷಯ, ನೆಕ್ಸ್ಟ್ ಭಾರತ ಸಂವಿಧಾನ, ನೆಕ್ಸ್ಟ್ ಸಮಾಜಯುಕ್ತವಾದ ಚಟುವಟಿಕೆಗಳು ಹಾಗೂ ವಸ್ತುನಿಷ್ಠ ವಿಷಯಗಳು ಅಂತ ಹೇಳ್ತಾರೆ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟೆಷ್ಟು ಮಾರ್ಕ್ಸ್ ಇರುತ್ತೆ ಅಂತ ಹೇಳಿ ನೀವು ನೋಡ್ಬೋದು. ಈ ಥರ ಮಾರ್ಕ್ಸ್ಗಳು ಅಲಾಟ್ಮೆಂಟ್ ಮಾಡಿದ್ದಾರೆ. ಸೊ ಟೋಟಲ್ ಆಗಿ 200ದ ಮಾರ್ಕ್ಸ್ ಎಕ್ಸಾಮ್ ಇರುತ್ತೆ. ಸೊ ಇನ್ನೂ ಡಿಟೇಲ್ ಆಗಿ ಎಕ್ಸಾಮ್ ರಿಲೇಟೆಡ್ ಮಾರ್ಕ್ಸ್ ಬಗ್ಗೆ ಇನ್ನೂ ಡಿಟೇಲ್ ಆಗಿ ನೀವು ಇಲ್ಲಿ ನೋಡ್ಬೋದು. ಓಕೆ, ಸೊ ಈ ಒಂದು PDF ಈ ಒಂದು ವೆಬ್ಸೈಟ್ದಲ್ಲಿ ಇದೆ ನೋಡ್ರಿ. ಯಾವ ಒಂದು ವೆಬ್ಸೈಟ್ ರೀ, PDF ನೀವು ನೋಡ್ಬೋದಾ. ಇದನ್ನೆಲ್ಲ ಒಂದು PDF detail ಆಗಿ ನೀವು ನೋಡ್ಕೊರಿ ಅಪ್ಲಿಕೇಶನ್ ಹಾಕಬೇಕಾದ್ರೆ. ಸೊ ಈ ಒಂದು ವೆಬ್ಸೈಟ್ದಲ್ಲಿದೆ. ಸೊ ಈ ಒಂದು ವೆಬ್ಸೈಟ್ ಲಿಂಕನ್ನು ನಾವು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿದ್ದೇನೆ ಮತ್ತು ಈ PDF ಲಿಂಕನ್ನು ಕೊಟ್ಟಿದ್ದೇನೆ, ನೀವು ಅಲ್ಲಿ ನೋಡ್ಬೋದು. ಓಕೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪ್ರೆಸ್ the bell icon. ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು. Okay, thank you all.